ವಂದಿಸ್ತಾ ಸ್ಥಳ ಸಾನ್ನಿಧ್ಯದಲ್ಲಿ ಈಗ ತಾನೇ ಲಕ್ಷೋಪಲಕ್ಷ ಆ ಒಂದು ಮಹಾ ಹವನವನ್ನ ಸ್ವೀಕಾರ ಮಾಡಿದಂತ ಪಾರ್ವತಿ ಪರಮೇಶ್ವರನ್ನ ಪ್ರಾರ್ಥಿಸಿಕೊಂಡು ಈ ಸುಸಂದರ್ಭದಲ್ಲಿ ಸಂತೋಷದ ವಾತಾವರಣದಲ್ಲಿ ಈ ವೇದಿಕೆಯಲ್ಲಿರತಕ್ಕಂಥ ಪರಮಪೂಜ್ಯರಾದ ಹುಕ್ಕೇರಿ ಮಠದ ಪರಮಪೂಜ್ಯರಿಗೆ ವಂದಿಸ್ತಾ, ಹಾಗೆ ನಮ್ಮ ಸ್ವಂತ ಸಮಿತಿಯ ಎಲ್ಲ ಸ್ವಾಮೀಜಿವರ್ಯರಿಗೆ ಪ್ರಣಾಮ ಮಾಡುತ್ತಾ ಮಾತ್ರವಲ್ಲ, ನಾವೆಲ್ಲ ಇಲ್ಲಿ ಸೇರುವುದಕ್ಕೆ ಕಾರಣೀಭೂತರಂತ ಪರಮಶಿವ ಸ್ವರೂಪರಾದಂಥ ವಿದ್ಯಾನಂದ ಸರಸ್ವತಿ ಸ್ವಾಮೀಜಿಯವರಿಗೆ ಹಾಗೂ ಅಮ್ಮನ ಅಮ್ಮನವರಿಗೆ ವಂದಿಸ್ತಾ ನನ್ನ ಎರಡು ಮಾತುಗಳು. ಈಗ ತಾನೇ ಎಲ್ಲ ಸವಿಸ್ತಾರವಾಗಿ ನಾವು ಯಾಕೆ ಈ ರೀತಿಯ ಕಾರ್ಯವನ್ನು ಮಾಡಬೇಕು, ಆ ಕಾರ್ಯದಿಂದ ಏನು ಪರಿವರ್ತನೆ ಆಗ್ತದೆ ಲೋಕ ಎಂಬುದಾಗಿ ಪರಮ ಪೂಜ್ಯರು ನಮಗೆ ವಿಶದವಾಗಿ ತಿಳಿಸಿದ್ದಾರೆ. ಒಂದು ಪರಿಸರದಲ್ಲಿ ಒಂದು ದೇವತಾರಾಧನೆ ಮಾಡಿದರೆ ಅದರ ಫಲಿತಾಂಶ ಏನು ಅಂತೇಳಿ ನಮಗೆ ಹೇಳಬೇಕಾಗಿಲ್ಲ, ಅದು ನಾವು ಅನುಭವಿಸಿದಂತಹ ವಿಷಯ. ಆದರೆ ಐದು ಲಕ್ಷ ಪಂಚಾಕ್ಷರಿ ಮಂತ್ರವನ್ನು ಜಪಿಸ್ತಾ ಆಹುತಿಯನ್ನು ಕೊಟ್ಟು ಆ ಮೂಲಕವಾಗಿ ಆ ಹುತವಾದಂತಹ ಭಸ್ಮ, ಹುತವಾಗಿ ಹೋದಂತಹ ತತ್ವ ಅದು ಬ್ರಹ್ಮಾಂಡಕ್ಕೆ ಸೇರ್ತದೆ. ಅದು ಖಾಲಿ ಈ ಸ್ಥಳಕ್ಕೆ ಮಾತ್ರ ಅಲ್ಲ, ನಮಗೆ ಸೇರಿದವರಿಗೆ ಮಾತ್ರ ಅಲ್ಲ, ಇಡೀ ಬ್ರಹ್ಮಾಂಡದಲ್ಲಿ ಸೇರಿಕೊಂಡು ನಮ್ಮ ದೇಶವನ್ನೇ ಪರಿಶುದ್ಧಗೊಳಿಸಿದಂತಹ ತತ್ವ ಅದರಲ್ಲಿ ಅಡಕವಾಗಿದೆ. ಪಂಚಾಕ್ಷರಿ ಎಂಬುದು ಈಗ ತಾನೇ ಹೇಳಿದರು, ಪಂಚತತ್ವಗಳಿಂದ ಪ್ರಪಂಚ ನಿರ್ಮಾಣ ಆಗಿದೆ. ಆ ಪಂಚತತ್ವಗಳಿಗೆ ಒಡೆಯನಾದಂತಹ ಪರಮೇಶ್ವರ ಪಂಚಭೂತಾತ್ಮನಾಗಿದ್ದುಕೊಂಡು ಶಕ್ತಿಯೊಡನೆ ಇದ್ದುಕೊಂಡು ಆ ಹವನವನ್ನು ಸ್ವೀಕಾರ ಮಾಡಿಕೊಂಡಾಗ ನಮಗೆಲ್ಲೇನು ಸಂತೋಷ ಆಗ್ತಾ ಇದೆ. ನಾವು ಕೇವಲ ಒಂದು ಕೇವಲವಾದಂತಹ ವಿಷಯಕ್ಕೆ ಇಷ್ಟು ಹೊತ್ತು ಕೂತುಕೊಳ್ಳುವಂತಹ ವಿಷಯ ಇರಲಿಲ್ಲ. ಅವರು ಎಲ್ಲೆಲ್ಲಿಂದ ಪ್ರಯಾಗದಿಂದ ಬಂದಿದ್ದಾರೆ ಸ್ವಾಮೀಜಿಯವರು, ಹಾಗೆ ಇನ್ನೊಬ್ಬರು ಕೂಡ ಪ್ರಯಾಗದಿಂದ ಬಂದವರು. ಎಲ್ಲಾ ಸ್ವಾಮೀಜಿಗಳು ಕೂಡ ಅವರವರ ಕರ್ತವ್ಯವನ್ನು ಬಿಟ್ಟು ಒಂದು ಬದಿಗಿಟ್ಟು ನಮ್ಮ ಪರಮಪೂಜ್ಯರು ಏನೋ ಒಂದು ವಿಶೇಷವಾದ ರೀತಿಯಲ್ಲಿ ಬಂದು ಸೇರಿಕೊಂಡು ಪಾದಸ್ಪರ್ಶ ಮಾಡಿದ ನಮ್ಮೆಲ್ಲರ ಪುಣ್ಯ. ನಾವು ಯಾಕೆಂದ್ರೆ ನಾವು ಯಾವಾಗಲೂ ಬರುವವರು ಇಲ್ಲಿಗೆ, ಈ ಮಠಕ್ಕೆ ಬರುವವರು ನಮ್ಮ ಒಡನಾಟ ಇದೆ. ಆದ್ರೆ ಇಂದು ನಾವು ಸಂತೋಷ ಪಡಬೇಕು. ಯಾಕೆಂದ್ರೆ ಇಲ್ಲಿ ನಾಲ್ಕು ಆರು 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 ಮಂದಿ ಸ್ವಾಮೀಜಿಗಳಿದ್ದೇವೆ. ಅದಕ್ಕೆ ಬೇರೆ ಬೇರೆ ಉಪಮಾನ ಕೊಡಬಹುದು, ಆದರೆ ಅದೆಲ್ಲ ಈ ಸಂದರ್ಭದಲ್ಲಿ ಬೇಡ. ನಾವು ಕೂಡ ಸ್ವಲ್ಪ ಆಧ್ಯಾತ್ಮಿಕತೆಯಲ್ಲಿ ಒಂದು ನದಿಯನ್ನು ದಾಟುವುದಕ್ಕೆ ನಮ್ಮ ಸಾಧ್ಯವಿಲ್ಲದ್ರೂ ಕೂಡ ಒಂದು ಕಣಿವೆಯನ್ನು ದಾಟೋಣ ಎಂಬಂತಹ ಉತ್ಸಾಹ ನಾವು ನಲವತ್ತೈದು ವರ್ಷಗಳಿಂದ ಆ ಪ್ರಯತ್ನದಲ್ಲಿ ಮುಂದುವರಿತಾ ಇದ್ದೇವೆ. ಅದಕ್ಕೆಲ್ಲ ಪೂರಕವಾಗಿ ಪ್ರೇರಕವಾಗಿ ನಮಗಿದಂತಹ ಶಿವಪಾರ್ವತಿಗಳು ನನಗೆ ಪ್ರೇರಕ. ಅವರು ನಮ್ಮ ಗುರುಗಳು ಅಂತೇಳಿ ನಾವು ಭಾವಿಸ್ತಾ ಇದ್ದೇವೆ, ಅವರು ನಮ್ಮ ತಾಯಿ ಎಂಬುದಾಗಿ ಭಾವಿಸ್ತಾ ಇದ್ದೇವೆ. ಯಾಕಂದ್ರೆ ಪ್ರಾಯ ಹೋಗಿರ್ಬೋದು ನಮಗೆ, ಆದ್ರೆ ಆಧ್ಯಾತ್ಮಿಕ ಪ್ರಾಯ ಇಲ್ಲ ಅಲ್ವಾ ಗುರುಗಳೇ? ಆಧ್ಯಾತ್ಮಿಕ ಪ್ರಾಯ ಇಲ್ಲಲ್ಲ, ಯಾವ ಪ್ರಾಯದಲ್ಲಿ ಆಧ್ಯಾತ್ಮಿಕವನ್ನು ನಾವು ಸ್ವೀಕಾರ ಮಾಡಿಕೊಳ್ಳುವುದು. ಅಂತಹ ಇಂತಹ ವಿಶೇಷವಾದಂತಹ ಕರ್ತವ್ಯವನ್ನು ಮಾಡಿಕೊಂಡಾಗ ನಾವೆಲ್ಲರೂ ಧನ್ಯರು ಎಂಬುದಾಗಿ ನಾವೆಲ್ಲರೂ ಭಾವಿಸಿಕೊಳ್ಳೋಣ. ಸಮಾಜಕ್ಕೆ ಸುಖವಾಗಲಿ, ಸನಾತನ ಧರ್ಮ ಉಳಿಯಲಿ, ನಮ್ಮ ಹಿಂದೂ ತತ್ವದಲ್ಲಿ ಏನೇ ಹೇಳಿದೆ ಅದನ್ನೆಲ್ಲ ನಾವು ಕಿಂಚಿತ್ತಾದರೂ ಮಾಡಿಕೊಳ್ಳೋಣ, ಮಾಡಿಕೊಳ್ಳೋಣ, ಸೇರಿಕೊಳ್ಳೋಣ ಎಂಬುದಾಗಿ ನನಗೆಲ್ಲ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಎಲ್ಲ ಶರಣರ, ಎಲ್ಲ ಸ್ವಾಮೀಜಿಗಳವರ, ಶ್ರೀಗಳವರ ಪಾದಕ್ಕೆ ಅರ್ಪಿಸಿಕೊಂಡು ನನ್ನ ಎರಡು ಮಾತುಗಳನ್ನು ಜಗನ್ಮಾತೆಯ ಪಾದಸ್ಥಳದಲ್ಲಿ ಅರ್ಪಿಸ್ತೇನೆ. ಜೈ ಶ್ರೀಮಾತೆ.